ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸಾಯಿಬಾಬಾ ವ್ರತದೊಂದಿಗೆ ನಿಮ್ಮ ಜೊತೆ ಇದ್ದೀನಿ. ಸಾಯಿಬಾಬಾ ವ್ರತನ ಮಾಡಿದ್ದು ಗುರುವಾರ ಸಂಜೆ ಪೂಜೆನ ಮಾಡಿಕೊಂಡೆ. ಇದು ಎರಡನೇ ಗುರುವಾರದ ವ್ರತ. ಸಾಯಿಬಾಬಾ ಪೂ ವ್ರತದಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಸಾಯಿಬಾಬಾ ವ್ರತದ ಪೂರ್ಣ ವಿಡಿಯೋ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ನಿಮಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನನಗಂತೂ ಸಾಯಿಬಾಬಾ ಪೂಜೆಯಿಂದ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರವಾರ ಬೆಳಗ್ಗೆ ದೋಸೆ ಮತ್ತು ಕಾಯಿ ಚಟ್ನಿನ ಮಾಡಿದ್ದು. ಎಲ್ರಿಗೂ ಕೂಡ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳು ಎಲ್ಲ ಸೈನಿಕರಿಗೂ ಕೂಡ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನನ್ನ ಹಸ್ಬೆಂಡು ಕೂಡ ಒಬ್ಬ ಸೈನಿಕರು ಅಂತ ಹೇಳ್ಬೋದು. ಅವರಿಗೂ ಕೂಡ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇನ್ನು ಮಗಳಿಗೆ ಬಾಯ್ ಹೇಳ್ಬಿಟ್ಟು ಅವರು ಕೂಡ ಡ್ಯೂಟಿಗೆ ಹೊರಡ್ತಾ ಇದ್ದಾರೆ. ದಯವಿಟ್ಟು ಸೈನಿಕರ ಫ್ಯಾಮಿಲಿಗೆ ತುಂಬಾ ಗೌರವನ ಕೊಡಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಹೆಂಡ್ತಿ ಮಕ್ಕಳನ್ನು, ತಂದೆ ತಾಯಿನ, ಅಣ್ಣ ತಮ್ಮಂದರು, ಅಕ್ಕ ತಂಗಿರನ್ನ ಬಿಟ್ಬಿಟ್ಟು ಅವರು ದೇಶ ಸೇವೆಗಾಗಿ ಹೊರಟೆ ಹೊರಟಿರ್ತಾರೆ. ಅವರಿಗೆ ಒಂದು ಒಳ್ಳೆ ರೆಸ್ಪೆಕ್ಟನ್ನು ಕೊಡಿ, ಹಾಗೆ ಅವರಿಗೆ ಒಂದು ಒಳ್ಳೆ ಗೌರವನ ಕೊಡಿ ಅಂತ ಹೇಳ್ತೀನಿ ಅವ್ರ ಕುಟುಂಬಕ್ಕೆ. ಯಾಕೆ ಅಂದರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ನೋಡಿದ್ದೀವಿ ನಾವು ಕಣ್ಣಾರೆನೇ, ಯಾರೂ ಇರೋದಿಲ್ಲ, ಅವ್ರ ಹಸ್ಬೆಂಡು ಡ್ಯೂಟಿಗೆ ಹೋಗಿರ್ತಾರೆ, ಬಟ್ ಮಕ್ಕಳನ್ನ ಹಿಡ್ಕೊಂಡು ಅವ್ರು ಸಿಂಗಲಾಗಿ ತುಂಬಾ ಎಲ್ಲನ ಎಲ್ಲ ಕಡೆಯೂ ಫೇಸ್ ಮಾಡಬೇಕಾಗತ್ತೆ. ಅಂಥವ್ರಿಗೆ ದಯವಿಟ್ಟು ಎಲ್ಪನ್ನು ಮಾಡಿ. ಹಾಗೆ ಅವರ ತಂದೆ ತಾಯಿಗೂ ಅಷ್ಟೇ, ಈಗ ಒಂದು ಕಡೆ ತಂದೆ ತಾಯಿ, ಒಂದು ಕಡೆ ಹೆಂಡ್ತಿ ಮಕ್ಕಳು, ಒಂದು ಕಡೆ ಅಕ್ಕ ತಂಗಿರು, ಎಲ್ಲ ಕೂಡು ಕುಟುಂಬ ಇದ್ದಾಗ ಅವರಿಗೆ ಸಪೋರ್ಟಿವ್ ಆಗಂತ ಯಾರೂ ಇರೋದಿಲ್ಲ. ಅಂಥವ್ರಿಗೆ ಹೆಲ್ಪ್ ಮಾಡಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ದೇವರಲ್ಲಿ ಅಂಥವ್ರ ಫ್ಯಾಮಿಲಿನ ಚೆನ್ನಾಗಿಟ್ಟಿರಲಿ ದೇವರು ಅಂತ ಕೂಡ ನಾನು ಕೇಳ್ತೀನಿ. ಯಾಕೆಂದರೆ ನಮ್ಮೆಲ್ಲರ ಒಳತಿಗಾಗಿ ಅವರು ದೇಶ ಸೇವೆನ ಮಾಡೋದಕ್ಕೆ ಹೊರಟಿರ್ತಾರೆ. ಹೆಂಡ್ತಿ ಮಕ್ಕಳು ಅನ್ನೋದು ಕೂಡ ಲೆಕ್ಕಿಸ್ತಾನೆ, ಮಕ್ಕಳು ಚಿಕ್ಕವು ಇರ್ತವೆ, ಅಂಥವ್ರನ್ನ ಬಿಟ್ಟೋಗ್ಬೇಕಾಗತ್ತೆ. ಪ್ರೆಗ್ನೆಂಟ್ ಲೇಡಿ ಇರುತ್ತೆ, ಅಂಥವ್ರನ್ನ ಬಿಟ್ಟೋಗ್ಬೇಕಾಗತ್ತೆ. ತಂದೆ ತಾಯಿ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಅಂಥವ್ರನ್ನ ಬಿಟ್ಟೋಗ್ಬೇಕಾಗತ್ತೆ. ಅಂಥವ್ರೆಲ್ರಿಗೂ ಕೂಡ ದೇವರು ಬೇಗನೆ ಅವರ ಫ್ಯಾಮಿಲಿನ, ಅವರ ಕುಟುಂಬನ ಯಾವಾಗಲೂ ಆರೋಗ್ಯವಾಗಿ ಸುಖವಾಗಿ ಇಟ್ಟಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ. ನಾನು ಕೂಡ ಒಬ್ಬ ಆರ್ಮಿ ಫ್ಯಾಮಿಲಿಯವರ ಹೆಂಡ್ತಿ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನನ್ನ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು, ಅವರನ್ನ ನೋಡ್ತಾ ಇರ್ಬೋದು ನೀವು. ಅವರು ನಮ್ಮ ಗೊಂಬೆ ಅಂತೂ ಇವಾಗ ತುಂಬಾ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಅವಳು ಬರೀ ಆಟ ಆಡೋದ್ರಲ್ಲಿ, ಆಮೇಲೆ ಮಕ್ಕಳನ್ನ ಭಯ ನೋಡ್ತಾ ಇರ್ತಾಳೆ, ಎಲ್ಲರೂ ಮಕ್ಕಳ ಜೊತೆ ಸೇರಬೇಕು, ಆಟ ಆಡಬೇಕು ಅಂತ ತುಂಬಾ ಇದಾಗಿರ್ತಾಳೆ. ಅವಳಿಗೆ ನಾನು ಏನು ಫುಡ್ಡನ್ನು ಕೊಟ್ಟಿದ್ದೆ, ಅವಳಿಗೆ ಎಷ್ಟು ತಿಂಗಳಲ್ಲಿ ಕತ್ತು ನಿಲ್ತು ಅನ್ನೋ ಪೂರ್ತಿ ವೀಡಿಯೋ ನಿಮ್ಗೆ ಬೇಕು ಅಂದರೆ ದಯವಿಟ್ಟು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದ್ರ ಪೂರ್ತಿ ವೀಡಿಯೋನ ನಿಮಗೆ ಕಳಿಸ್ಕೊಡ್ತೀನಿ, ಹೇಳ್ತೀನಿ ಹೇಗೆ ಮಾಡೋದು, ಹೇಗೆ ಅವಳನ್ನು ಆರೈಕೆ ಮಾಡಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನಾನು ಎರಡೂವರೆ ತಿಂಗಳಲ್ಲಿ ಅವಳಿಗೆ ಕತ್ತು ನಿಂತಿತ್ತು, ಆ ವಿಡಿಯೋನ ನಿಮಗೆ ಶೇರ್ ಮಾಡ್ತಿರೋದು. ಕತ್ತು ಬೇಗ ನಿಲ್ಲಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸಿಂಪಲ್ ಟ್ರಿಕ್ಸು, ಇನ್ನೆಂತ ಇಲ್ಲ. ಅವಳಿಗೆ ಏನು ಅಂತ ಹೇಳಿದ್ರೆ ಎದೆ ಹಾಲನ್ನು ಚೆನ್ನಾಗಿ ಕುಡಿಸ್ಬೇಕು. ಆಮೇಲೆ ಚೆನ್ನಾಗಿ ನಾವು ಎಣ್ಣೆ ಮಸಾಜನ್ನು ಮಾಡಬೇಕಾಗತ್ತೆ ಮಕ್ಕಳಿಗೆ. ಎಣ್ಣೆ ಮಸಾಜ್ ಮಾಡೋದ್ರಿಂದ ಮಕ್ಕಳು ಬೇಗನೆ ಕತ್ತು ಬೇಗ ನಿಲ್ಲತ್ತೆ. ಆಮೇಲೆ ಚೆನ್ನಾಗಿ ಬಿಸಿ ನೀರನ್ನು ಹಾಕಬೇಕಾಗತ್ತೆ. ಒಬ್ಬರು ಒಂದು ತಿಂಗಳಾದ್ರೂ ಕೂಡ ಸ್ನಾನ ಮಾಡಿಸೋದಿಲ್ಲ, ಅದು ತುಂಬಾ ತಪ್ಪು. ಹುಟ್ಟಿ ನಾಲ್ಕು ದಿವಸ, ಹುಟ್ಟಿ ಮೂರು ದಿವಸ ಇಲ್ಲ ನಾಲ್ಕನೇ ದಿವಸದಿಂದ ಸ್ನಾನ ಮಾಡಿಸ್ಬೋದು. ಹುಟ್ಟಿದ ದಿವಸನೇ ಒಬ್ಬೊಬ್ಬರು ಮಾಡಿಸ್ತಾರೆ, ಪರವಾಗಿಲ್ಲ, ಅದು ಕೂಡ ತುಂಬಾ ಒಳ್ಳೆಯದು. ಆದರೆ ಹುಟ್ಟಿ ಮೂರು ದಿವಸದಿಂದನೇ ನಾವು ಸ್ನಾನ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ತುಂಬ ಚೆನ್ನಾಗಿ ಒಬ್ಬೊಬ್ಬರು ಎರಡು ಟೈಮಲ್ಲಿ ಮಾಡಿಸ್ತಾರೆ, ಎರಡು ಟೈಮಲ್ಲಿ ಮಾಡಿಸೋದು ತಪ್ಪು. ಮಾರ್ನಿಂಗ್ ಅಥವಾ ಈವ್ನಿಂಗ್ ಒನ್ ಟೈಮಲ್ಲಿ ಮಾಡಿಸ್ಬೇಕು. ಚೆನ್ನಾಗಿ ಎಣ್ಣೆ ಮಸಾಜನ್ನು ಮಾಡಿಬಿಟ್ಟು ಚೆನ್ನಾಗಿ ಬಿಸಿ ಬಿಸಿ ನೀರನ್ನು ಹಾಕಿದ್ರೆ ಮಕ್ಕಳು ಪೌಷ್ಟಿಕವಾಗಿ ಆಹಾರ ಆರೋಗ್ಯವಾಗಿ ಚೆನ್ನಾಗಿ ಬೆಳೀತಾರೆ, ಪುಷ್ಟಿಯಾಗಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಒಂದು ಚೆನ್ನಾಗಿ ಕತ್ತಿಂದ ಹಿಡಿದು ನಾವು ಏನು ಭುಜ ಬರುತ್ತಲ್ವ, ಅಲ್ಲಿ ಬಿಸಿ ಬಿಸಿ ನೀರನ್ನು ಹಾಕೋದ್ರಿಂದ ಬೇಗನೆ ಕತ್ತು ನಿಲ್ಲತ್ತೆ. ಆಮೇಲೆ ಚೆನ್ನಾಗಿ ಎಣ್ಣೆ ಮಸಾಜನ್ನು ಮಾಡಬೇಕಾಗುತ್ತೆ. ಎಣ್ಣೆ ಮಸಾಜು ನಾವು ಫಸ್ಟು ಚೆನ್ನಾಗಿ ನರಗಳನ್ನೆಲ್ಲ ತಿಕ್ಕಿ ಎಣ್ಣೆ ಮಸಾಜ್ ಮಾಡೋದ್ರಿಂದ ಮಕ್ಕಳು ಬೇಗನೆ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ ಅಂತಲೇ ಹೇಳ್ಬೋದು. ನಾವು ನರಗಳನ್ನೆಲ್ಲ ಚಾಚ್ಬಿಟ್ಟು ನೀವು ನೋಡ್ತಾ ಇರ್ಬೋದು, ಹೊಟ್ಟೆಲಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಾಗಲಿ ಅಥವಾ ಟಿ ವಿಗಳಲ್ಲಾಗಲಿ ನೋಡಿದಾಗ ಮಕ್ಕಳು ಹಿಂಗೆ ಬೆನ್ನು ಬಾಗಿಸ್ಕೊಂಡೇ ಕೂತಿರ್ತವೆ ಇದರಲ್ಲಿ ಹೊಟ್ಟೆಲಿ. ಆ ಥರ ಇದ್ದಾಗ ನಾವು ಚೆನ್ನಾಗಿ ಅವನ್ನ ಮೂಳೆ ಬೆನ್ನು ಮೂಳೆಗಳನ್ನು ಚೆನ್ನಾಗಿ ತಿಕ್ಕಬೇಕಾಗತ್ತೆ, ಕೈ ಕಾಲು ಎಲ್ಲ ಶೆಟ್ದು ತಿಕ್ಕಬೇಕಾಗತ್ತೆ. ಆಗ ಮಕ್ಕಳು ಚೆನ್ನಾಗಿ, ಹಿರಿಯರೆಲ್ಲ ಚೆನ್ನಾಗಿ ಅಜ್ಜಿಂದ್ರಿದ್ರೆ ಮನೇಲಿ ಎಲ್ರಿಗೂ ಗೊತ್ತಿರುತ್ತೆ. ಇವಾಗಿನ ಎಲ್ಲ ಸಿಂಗಲ್ ಫ್ಯಾಮಿಲಿ ಅದೇ ಅದಲ್ಲದೆ ಗಂಡ ಹೆಂಡತಿ ಎರಡು ಮಕ್ಕಳು ಅಷ್ಟೇ ಫ್ಯಾಮಿಲಿಗಳಿರುತ್ತೆ. ಅಂಥವ್ರಿಗೆ ಇದು ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಹೇಳ್ತಾ ಇರೋದು. ನಿಮಗೆ ಆ ವಿಡಿಯೋ ಬೇಕು ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ ಎಣ್ಣೆ ಮಸಾಜನ್ನು ಯಾವ ಥರ ಮಾಡೋದು ಅಂತ. ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಆಮೇಲೆ ಒಳ್ಳೆ ಪ್ಯೂರ್ ಆಗಿರೋಂಥ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ಮಸಾಜ್ ಮಾಡಿದ್ರೆ ಮಕ್ಕಳು ಚೆನ್ನಾಗಿ ಆಗ್ತವೆ ಅಂತಲೇ ಹೇಳ್ಬೋದು. ಮೇಯ್ನು ತಾಯಿ ಎದೆ ಹಾಲು ದಿನಕ್ಕೆ ಏನಿಲ್ಲ ಅಂದರೂ ಐದರಿಂದ ಆರು ಸಲ ಚೆನ್ನಾಗಿ ಎದೆ ಹಾಲನ್ನು ಕೊಡಬೇಕಾಗತ್ತೆ ಮಕ್ಕಳಿಗೆ. ಮಕ್ಕಳು ಚೆನ್ನಾಗಿ ಬೆಳೀತವೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.